ವಿಜಯ್ ಹಜಾರೆ ನಡೀತಾ ಇದೆ ಇವಾಗ. ಸೊ ಬಹುಶಃ ನಮ್ಮ ವಿರಾಟ್ ಕೊಹ್ಲಿ ಅವರು ಆಡಬಹುದು, ಇದು ವಿಜಯ್ ಹಜಾರೆನ ಆಡಬಹುದು. ಸೊ ಡೆಲ್ಲಿ ತಂಡ ಅದು ಬೆಂಗಳೂರಲ್ಲಿ ಆಡ್ತಾ ಇದ್ದಾರೆ. ಸೊ ಬೆಂಗಳೂರಲ್ಲಿ ನಮಗೆ ಒಂದು 2-3 ಗ್ರೌಂಡ್ಗಳಿದೆ, ಒಂದು ಆಲೂರಿನಲ್ಲಿ ಒಂದು 3 ಗ್ರೌಂಡ್ ಇದೆ, ಹಾಗಾಗಿ ಚಿನ್ನಸ್ವಾಮಿ ಸ್ಟೇಡಿಯಮ್ನು ಯೂಸ್ ಮಾಡ್ತಾ ಇದೀವಿ ನಾವು. ಸೊ ಎಲ್ಲ ಆಡ್ತಾರೆ ಅಂತ ಇನ್ನೂ ಗೊತ್ತಿಲ್ಲ ನಮಗೆ ಸರಿಯಾಗಿ. ವಿರಾಟ್ ಕೊಹ್ಲಿನವರು ಬಂದರೆ ಅವ್ರು ಆಡಿದ್ರೆ ಅವರು ಡೆಲ್ಲಿಗೆ. ಸೊ ಸೂಚನೆ ಅಂತೂ ಕಾಣಿಸ್ತಾ ಇದೆ. ಸೊ ಆ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಾಗ ಆಡೋಕ್ಕೆ ಸೊ ಬಹುಶಃ ನಮಗೆ ಮುಂದೆ ಹೋಗ್ತಾನೇ ಇನ್ನೊಂದು ತಿಂಗಳಿನಲ್ಲಿ IPL ಆಗ್ಬೋದು, ಇಂಟರ್ನ್ಯಾಷನಲ್ ಮ್ಯಾಚ್ ಆಗ್ಬೋದು, ಅದಕ್ಕೂ ಒಂದು ಗ್ರೀನ್ ಸಿಗ್ನಲ್ ಕೊಡ್ಬೋದು. Mysuru is so close to everyone's heart ಆ್ಯಕ್ಚುಲಾಗಿ. So ಹಾಗಾಗಿ ಇಲ್ಲಿ ಒಂದು ಸ್ಟೇಡಿಯಂ ಆಗಬೇಕು, ಆ ಒಂದು ಯೋಚನೆ ಇಟ್ಕೊಂಡಿದ್ದೀವಿ ನಾವು. ಲಾಸ್ಟ್ 3 ವರ್ಷದಿಂದ cricket has taken a back seat ಅಂತ ಹೇಳಿದ್ದೇನೆ ಅದಕ್ಕೋಸ್ಕರ ನಿಮಗೆ. ಸೊ ಇರೋ ಒಂದು ಇನ್ಫ್ರಾಸ್ಟ್ರಕ್ಚರ್ ಏನಿತ್ತು, ಗ್ರೌಂಡ್ಗಳೇನಿತ್ತು, ಸುಮಾರೆಲ್ಲ ಕಳ್ಕೊಂಬಿಟ್ಟಿದ್ದೀವಿ. ಯಾಕಂದರೆ 3 ವರ್ಷದಿಂದ ಲಾಸ್ಟ್ ಕೊನೆ ಹೋದ 3 ವರ್ಷದಲ್ಲಿ ಕ್ರಿಕೆಟ್ಗೆ ಏನೇನು ಬೇಕೋ ಏನಂದರೆ ಏನೂ ಆಗಿಲ್ಲ. ಸೊ ಹಾಗಾಗಿ ಇವಾಗ ನಾವು ಅದೇ ಕೆಲಸ ಎರಡರಷ್ಟಾಗಿದೆ ಇವಾಗ. ಸೊ ಖಂಡಿತ ಅದಕ್ಕೆಲ್ಲ ಸ್ವಲ್ಪ ಟೈಮ್ ಆಗುತ್ತೆ, ಬಟ್ ಮಾಡೇ ಮಾಡ್ತೀವಿ. There is no shortcuts.